ಏನು ಅಂದರೆ ಕಿಡ್ನಾಪ್ ಮಾಡಿದ್ದೀನಿ ಅಂತ. ಕಿಡ್ನಾಪ್ ಏನು ಮಾಡಿರಲಿಲ್ಲ, ನಾನಾಗೆ ಸ್ವಂತ ಇಚ್ಛೆಯಿಂದ ಬಂದಿರೋದು. ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟಿದ್ರು. ಕರ್ಕೊಂಡಿಗೆ ಫೋನ್ ಕೊಟ್ಟದಲ್ಲೇ ಮೂರು ದಿನ ಹಂಗೆ ಇಟ್ಕೊಂಡಿದ್ರು. ಅದಾದಮೇಲೆ ಫೋನ್ ಸಿಕ್ತು ಅಂತ ಕಾಲ್ ಮಾಡಿಬಿಟ್ಟು ಈ ಥರ ಅಂದೆ.
ಒಂದಾಗ್ಲಿಂದ ಕಾಲ್ ಮಾಡಿದ್ದೆ. ಸೊ ಕಾಲ್ ಮಾಡಿದಾಗ ಇವ್ರ ಅಪ್ಪ ಅಮ್ಮ ಏನಂತ ಅಂದ್ರು, ಸರಿ ಅವಳಿಗೆ ಹುಷಾರಿಲ್ಲ ನೋಡ್ಕೊಂಡ್ ಬರ್ತೀನಿ ಅಂತ ಬಂದ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿಂದ ಬಸ್ ಸ್ಟ್ಯಾಂಡಲ್ಲಿ ನಿಲ್ಸ್ಕೊಂಡ್ರು. ಬಸ್ ಸ್ಟ್ಯಾಂಡ್ ಹತ್ರ ಹಾಫ್ ಅನ್ ಅವರ್ ಮಾತಾಡಿ ಕರ್ಕೊಂಡ್ ಬರ್ತೀನಿ, ನನ್ನ ಮಕ್ಳು ಕಳ್ಸಲ್ವಾ, ನಾನು ನಿಮ್ಮ ನಿಮಗೆ ಕಳಿಸ್ತೀನಿ ಅಂತ ಇಲ್ಲ ಅಪ್ಪ ಅಮ್ಮ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಒನ್ ಡೇ ಒನ್ ಡೇ ಹೋಗ್ಬೇಕಾದ್ರೆ ಕಾಲ್ ಮಾಡಿದೆ. ಅವ್ರ ಅಮ್ಮ ಪಿಕ್ ಮಾಡ್ಬಿಟ್ಟು ತಲೆನೋವು ಮಲಗಿದಾಳೆ ಕೊಡಲ್ಲ ಫೋನು ಅಂತಂದ್ರು.
ಹಾಸನದಲ್ಲಿ ನಡೆದಿದ್ದ ಕಿಡ್ನಾಪ್ ಪ್ರಹಸನಕ್ಕೆ ಸ್ಫೋಟಕ ಟ್ವಿಸ್ಟ್. ನಾನು ಕಿಡ್ನಾಪ್ ಆಗಿಲ್ಲ ಅಂತ ಸ್ಪಷ್ಟನೆ ನೀಡಿದ ಯುವತಿ. ನನ್ನ ಗಂಡನ ಜೊತೆ ಹೋಗಿದ್ದೆ ಎಂದ ಪ್ರೆಸ್ಟಲ್ ಡಿಯೋಲಾ ಫರ್ನಾಂಡಿಸ್. ವಿಡಿಯೋ ಮಾಡಿ ಪತಿ ಪ್ರಜ್ವಲ್ ಜೊತೆ ಹೇಳಿಕೆ ನೀಡಿರುವ ಯುವತಿ, ನಾವಿಬ್ರೂ ಪ್ರೀತಿಸಿ ಮದುವೆ ಆಗಿದ್ವಿ, ಮನೆಯವರು ವಿರೋಧ ಮಾಡಿದ್ರು, ಹಾಗಾಗಿ ಪ್ರಜ್ವಲ್ ನನ್ನ ಬರೋದಕ್ಕೆ ಹೇಳಿ ಕಾರಲ್ಲಿ ಒಟ್ಟಿಗೆ ಬಂದ್ವಿ. ಪ್ರಜ್ವಲ್ ನನ್ನ ಕಿಡ್ನಾಪ್ ಮಾಡಿಲ್ಲ ಅಂತ ಸ್ಪಷ್ಟನೆ ನೀಡಿದ ಯುವತಿ. ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಗೆ ಹಾಜರಾಗಿದ್ದ ವಧುವರರು. ನಿನ್ನೆ ಅರೇಹಳ್ಳಿ ಪಟ್ಟಣದಲ್ಲಿ ಪತ್ನಿಯನ್ನ ಅಪಹರಿಸಿದ್ದ ಪತಿ ಅಪ್ಪನ ಜೊತೆ ನಡೆದುಕೊಂಡು ಹೋಗುವಾಗ ಪತಿಯಿಂದ ಕಿಡ್ನಾಪ್. ಕಿಡ್ನಾಪ್ ವೇಳೆ ಮಗಳ ರಕ್ಷಣೆಗೆ ಮುಂದಾಗಿದ್ದ ತಂದೆ ಲ್ಯಾನ್ಸಿ ಫರ್ನಾಂಡಿಸ್. ಈ ಮಧ್ಯೆಯೂ ಪತ್ನಿಯನ್ನ ಕಾರಿನಲ್ಲಿ ಕರ್ಕೊಂಡು ಹೋಗಿದ್ದ ಪ್ರಜ್ವಲ್. ಆ ವೇಳೆ ಕಾರಿನ ಡೋರ್ನಲ್ಲಿ ನೇತಾಡ್ತಾ ಇದ್ದ ಲ್ಯಾನ್ಸಿ ಫರ್ನಾಂಡಿಸ್. ಸುಮಾರು ಇನ್ನೂರು ಮೀಟರ್ ದೂರದ ವರೆಗೂ ಎಳ್ಕೊಂಡು ಹೋದಂತಹ ಕಾರು ಚಾಲಕ ಲ್ಯಾನ್ಸಿ ಫರ್ನಾಂಡಿಸ್ ಅವರನ್ನ ರೋಡಲ್ಲಿ ಎಳ್ಕೊಂಡು ಹೋಗ್ಲಾಗಿತ್ತು. ಇದೀಗ ನಿನ್ನೆ ನಡೆದ ಎಲ್ಲಾ ಪ್ರಹಸನಕ್ಕೆ ಸ್ಪಷ್ಟನೆ ಕೊಟ್ಟಿರುವ ಪ್ರೆಸ್ಟಲ್. ನಿನ್ನೆ ಅರೇಹಳ್ಳಿ ಪಟ್ಟಣದಲ್ಲಿ ನಡೆದಿದ್ದಂತಹ ಒಂದು ಕಿಡ್ನಾಪ್ ಪ್ರಕರಣಕ್ಕೆ ಇದೀಗ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಹಾಸನದ ಅರೇಹಳ್ಳಿ ಪಟ್ಟಣದಲ್ಲಿ ಒಂದು ಕಿಡ್ನಾಪ್ ಕೇಸ್ ಆಗಿತ್ತು. ಆದರೆ ಈ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇತ್ತೀಚೆಗೆ ಮದುವೆಯಾದಂತಹ ಯುವತಿಯನ್ನ ಆಕೆಯ ಗಂಡ ತಂದೆಯ ಜೊತೆ ಇದ್ದಂತಹ ಸಂದರ್ಭದಲ್ಲಿ ಕಿಡ್ನಾಪ್ ಮಾಡಿದ್ದ ಅಂತ ಹೇಳಲಾಗಿತ್ತು. ಆಕೆಯ ರಕ್ಷಣೆಗೆ ತಂದೆ ಮುಂದಾಗಿದ್ರು. ಇಲ್ಲಿನ ಯುವತಿ ಪ್ರೆಸ್ಟಲ್ ಡಿಯೋಲಾ ಫರ್ನಾಂಡಿಸ್ ಅನ್ನ ಆಕೆಯ ಪತಿ ಪ್ರಜ್ವಲ್ ತಂದೆಯ ಜೊತೆ ಇದ್ದಂತಹ ಸಂದರ್ಭದಲ್ಲಿ ಬಂದು ಕಾರಿನಲ್ಲಿ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗಿದ್ದ ಅಂತ ಆರೋಪಿಸಲಾಗಿತ್ತು. ಇನ್ನು ಈ ವೇಳೆ ಮಗಳನ್ನ ರಕ್ಷಣೆ ಮಾಡೋದಕ್ಕೆ ಪ್ರೆಸ್ಟಲ್ ಡಿಯೋಲಾ ಫರ್ನಾಂಡಿಸ್ ತಂದೆ ಲ್ಯಾನ್ಸಿ ಫರ್ನಾಂಡಿಸ್ ಕಾರಿನಲ್ಲೇ ನೇತಾಡ್ಕೊಂಡು ಹೋಗಿದ್ದಾರೆ. ಕಾರಿನ ಡೋರಲ್ಲಿ ಅವರನ್ನ ಸುಮಾರು ಇನ್ನೂರು ಮೀಟರ್ ದೂರದವರೆಗೆ ಕಾರು ಚಾಲಕ ಹಾಗೆ ಎಳ್ಕೊಂಡು ಹೋಗಿದ್ದ. ಇದು ದೊಡ್ಡ ಪ್ರಹಸನ, ದೊಡ್ಡ ಇದು ದೊಡ್ಡ ಸೀನನ್ನ ಕ್ರಿಯೇಟ್ ಮಾಡಿತ್ತು. ಒಂದಷ್ಟು ಚರ್ಚೆಗೂ ಕೂಡ ಗ್ರಾಸ ಆಗಿತ್ತು. ಗಂಡನೇ ಪತ್ನಿಯನ್ನ ಕಿಡ್ನಾಪ್ ಮಾಡಿದ್ದಾನೆ ಅಂತ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿತ್ತು. ಅದರ ಬೆನ್ನಲ್ಲೇ ಇದೀಗ ಈ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ.
ನಾನು ಕಿಡ್ನ್ಯಾಪ್ ಆಗಿಲ್ಲ ಅಂತ ಯಾರನ್ನ ಕರ್ಕೊಂಡು ಹೋಗ್ಲಾಗಿತ್ತು ಯುವತಿ, ಆಕೆಯೇ ಈಗ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾಳೆ. ಪ್ರಸ್ಟಲ್ ಡಿಯೋಲಾ ಫರ್ನಾಂಡಿಸ್, ನಾನು ನನ್ನ ಗಂಡನ ಜೊತೆಗೆ ಸ್ವ ಇಚ್ಛೆಯಿಂದ ಹೋಗಿದ್ದೆ ಹೊರತಾಗಿ ನನ್ನ ಪತಿ ಪ್ರಜ್ವಲ್ ನನ್ನನ್ನ ಕಿಡ್ನ್ಯಾಪ್ ಮಾಡಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ನಾವಿಬ್ರೂ ಕೂಡ ಪ್ರೀತಿಸಿ ಮದುವೆ ಆಗಿದ್ವಿ, ಮನೆಯವರು ವಿರೋಧ ಮಾಡಿದ್ರು, ಹಾಗಾಗಿ ಪ್ರಜ್ವಲ್ ನನ್ನ ಬರೋದಕ್ಕೆ ಹೇಳಿ ನಾನೇ ಆತನ ಜೊತೆ ಕಾರ್ನಲ್ಲಿ ಹೋದೆ ಹೊರತಾಗಿ ನನ್ನ ಪತಿ ಪ್ರಜ್ವಲ್ ನನ್ನನ್ನ ಕಿಡ್ನ್ಯಾಪ್ ಮಾಡಿಲ್ಲ ಅಂತ ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಗೆ ಹಾಜರಾಗಿ ಇಬ್ಬರೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ಈ ಒಂದು ಕಿಡ್ನಾಪ್ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಏನು ಸುದ್ದಿ ಆಗಿತ್ತು, ಅದಕ್ಕೆ ಇದೀಗ ಬ್ರೇಕ್ ಬಿದ್ದಂತಾಗಿದೆ.
ನನ್ನ ಏಜ್ ನೈನ್ಟೀನ್ ಆಗಿದೆ. ನಮ್ಮ ಅಪ್ಪನ ಹೆಸರು ಲ್ಯಾನ್ಸಿ ಫರ್ನಾಂಡಿಸ್ ಅಂತ. ನಾನು ಮೂರು ತಿಂಗಳ ಹಿಂದೆ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗಿದ್ದೆ. ಮದುವೆ ಆಗಾದ್ಮೇಲೆ ಒಂದ್ಸತಿ ಕಂಪ್ಲೇಂಟ್ ಕೊಟ್ಟಿದ್ರು ಅಪ್ಪ ಅಮ್ಮ ಬಂದ್ಬಿಟ್ಟು ಟೌನ್ ಸ್ಟೇಷನ್ ಹತ್ರ. ಅದಾದ್ಮೇಲೆ ನಾನು ಎಲ್ಲ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಬಿಟ್ಟು ಅದೆಲ್ಲ ಸರಿಯಾಗಿತ್ತು. ಮತ್ತೆ ಫ್ರೈಡೆ ಬಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ, ನಿನ್ನ ಅಜ್ಜಿ ತಾತನಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಹೋಗಾದ್ಮೇಲೆ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟಿದ್ರು. ಕರ್ಕೊಂಡು ಹೋಗ್ಬಿಟ್ಟು ಮಂಗಳೂರಿಗೆ ಕರ್ಕೊಂಡು ಹೋಗ್ಬಿಟ್ಟು ನಿನಗೆ ಸರಿ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಅದಾದ್ಮೇಲೆ ನನಗೆ ಫೋನ್ ಕೊಟ್ಟದಲ್ಲೇ ಮೂರು ದಿನ ಹಂಗೆ ಇಟ್ಕೊಂಡಿದ್ರು. ಅದಾದ್ಮೇಲೆ ಫೋನ್ ಸಿಕ್ತು ಅಂತ ಕಾಲ್ ಮಾಡಿಬಿಟ್ಟು ಈ ಥರ ಅಂದೆ, ಈ ಥರ ಈ ಥರ ನಡೀತಿದೆ, ಡೈವರ್ಸ್ ನೋಟಿ ಡಿವೋರ್ಸ್ ನೋಟಿಸ್ ಕಳಿಸ್ತೀನಿ ಅಂತ ಅಂದಿದ್ರು. ಅದಕ್ಕೆ ಅಂತ ಅಂದಾದ್ಮೇಲೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಇವತ್ತು ಕರ್ಕೊಂಡು ಬಂದಿದ್ದು. ಕರ್ಕೊಂಡು ಬಂದಾದ್ಮೇಲೆ ಅವರು ಮಾಹಿತಿ ಕೊಟ್ಟಿರೋದೇನು ಅಂದರೆ ಕಿಡ್ನಾಪ್ ಮಾಡಿದ್ದೀನಿ ಅಂತ. ಕಿಡ್ನಾಪ್ ಏನು ಮಾಡಿರಲಿಲ್ಲ, ನಾನಾಗೆ ಸ್ವಂತ ಇಚ್ಛೆಯಿಂದ ಬಂದಿರೋದು.
ನನ್ನ ಗಂಡ ಯಾರು?
ಇವರೇ ನನ್ನ ಹಸ್ಬೆಂಡ್ ಪ್ರಜ್ವಲ್ ಅಂತ. ಇವ್ರ ಜೊತೆನೇ ನಾನು ಬಂದಿದ್ದು ಇವತ್ತು.
ನನ್ನ ಹೆಸರು ಪ್ರಜ್ವಲ್ ಅಂತ, ಚಂದ್ರಪಟ್ಟಣ ಕೆರೆಸಿಕೆನಲ್ಲಿ. ನಾನು ಇವ್ರನ್ನ ನಾನು ಸೆಂಟ್ ಜೋಸೆಫ್ ಓದ್ತಿರ್ಬೇಕಾದ್ರೆ ಲವ್ ಮಾಡಿದ್ದು. ಆ ಲವ್ ಮಾಡಿ ಒಂದು ಸೆವೆನ್ ಮಂತ್ಸ್ ಆದಮೇಲೆ ಇಬ್ಬರು ಒಪ್ಕೆ ಒಪ್ಕೊಂಡೇ ಮದುವೆ ಆದ್ವಿ. ಬುಕ್ಕನ್ ಬೆಡ್ತಲ್ಲಿ ಮದುವೆ ಆದ್ವಿ. Twenty two two thousand twenty five ಮದುವೆ ಆದ್ವಿ. ಮದುವೆ ಆದಮೇಲೆ ಸ್ವಲ್ಪ ಎಲ್ಲ ಒಂದು ಒಂದು ವೀಕ್ ಹಂಗೆಲ್ಲ ಮಾಡಿ ಕಂಪ್ಲೇಂಟ್ ಆದಮೇಲೆ ಇದೆಲ್ಲ ಕಂಪ್ಲೀಟ್ ಇಶ್ಯೂ ಆಯಿತು. ಕಂಪ್ಲೀಟ್ ಇಶ್ಯೂ ಆದಮೇಲೆ ಎಸ್ ಪಿ ಮೇಡಮ್ ಅವ್ರಿಗೆಲ್ಲ ಹೋಗಿ ಕಂಪ್ಲೇಂಟ್ ಇದು ಮಾಡಿಸಿದ್ರು. ಅದಾದಮೇಲೆ ನಾನು ಇವಳು ಅಲ್ಲೇ ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮನ ಮುಂದೆ, ಸಾಯ ಸರ್ ಸಾಹೇಬ್ರ ಮುಂದೆ ಓಪನ್ ಸ್ಟೇಟ್ಮೆಂಟ್ ಅವಳು ಕೊಟ್ಟಳು, ನನಗೆ ಇವನೇ ಬೇಕು ಅಂತ. ಅದೆಲ್ಲ ಕ್ಲಿಯರ್ ಆಗಿತ್ತು. ಕ್ಲಿಯರ್ ಆದಮೇಲೆ ನೈನ್ತ್ ಫೆಬ್ರವರಿ ಬಂದುಬಿಟ್ಟು ಅವ್ರ ಅಪ್ಪ ಅಮ್ಮ ನನಗೆ ನಾನೇ ಕಾಲ್ ಮಾಡಿದ್ದೆ, ಯಾಕಂದರೆ ಒಂದಾಗ್ಲಿಂದ ಕಾಲ್ ಮಾಡಿದ್ದೆ. ಸೊ ಕಾಲ್ ಮಾಡಿದಾಗ ಇವ್ರ ಅಪ್ಪ ಅಮ್ಮ ಏನಂತ ಅಂದರು, ಸರಿ ಅವಳಿಗೆ ಹುಷಾರಿಲ್ಲ ನೋಡ್ಕೊಂಬರ್ತೀನಿ ಬಂದುಬಿಟ್ಟು ಇಲ್ಲಿಗೆ ಬಂದುಬಿಟ್ಟು ಇಲ್ಲಿಂದ ಬಸ್ ಸ್ಟ್ಯಾಂಡಲ್ಲಿ ನಿಲ್ಸ್ಕೊಂಡ್ರು. ಬಸ್ ಸ್ಟ್ಯಾಂಡ್ ಹತ್ರ ಹಾಫ್ ಅನ್ ಅವರ್ ಮಾತಾಡಿದ್ರು. ಇವ್ರ ಭಾಷೆ ನಂಗೆ ಅರ್ಥ ಆಗ್ತಿತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಸುಮ್ಮನೆ ನಿಂತಿದ್ದೆ. ಅದಾದಮೇಲೆ ಊಟ ಮಾಡ್ಸೋಕ್ಕೆ ಅಂತ ನಂದ ಗೋಕುಲ ಹೋಟೆಲ್ ಕರ್ಕೊಂಡು ಹೋದ್ರು. ಅಲ್ಲಿ ಊಟ ಅಲ್ಲಿ ಊಟ ಮಾ ಊಟ ಮಾಡಿ ಊಟ ಮಾಡಿ ಬರಬೇಕಾದ್ರೆ ಇವಳು ಏನು ಹೇಳಿ ಕರ್ಕೊಂಡ್ ಬಂದಿರೋದು, ಅವ್ನು ನಿನಗೆ ಬ್ಲ್ಯಾಕ್ ಮ್ಯಾಜಿಕ್ ಅದೇನೇನೋ ಮಾಡಿ ವಶೀಕರಣ ವಶೀಕರಣ ಎಲ್ಲ ಮಾಡಿದ್ದಾನೆ ಹಂಗೆ ಹಿಂಗೆ ಅಂತಿದ್ದೆಲ್ಲ ವಿವರಣೆ ತಿಳ್ಸೋಕ್ಕೋಸ್ಕರ ಅಲ್ಲಿಗೆ ಕರ್ಕೊಂಡು ಹೋಗಿ ಎಲ್ಲ ಕ್ಲಿಯರ್ ಮಾಡ್ಕೊಂಡು ನೀನು ಕಲಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ಅಂತ ಇವ್ರಿಗೆ ಹೇಳಿರೋದು. ಬಟ್ ನನಗೆ ಇಲ್ಲೆಲ್ಲ ಸ್ಟೇಷನ್ಗೆ ಹೇಳಿತ್ತು, ಅವ್ರ ಅಜ್ಜಿ ತಾತ ಹುಷಾರಿಲ್ವಂತೆ, ಅದನ್ನು ತೋರ್ಸ್ಕೊಂಡು ಕರ್ಕೊಂಡ್ ಬರ್ತೀನಿ, ನನ್ನ ಮಕ್ಳು ಕಲ್ಸಲ್ವಾ, ನಾನು ನಿಮ್ಮ ನಿಮಗೆ ಕಲಿಸ್ತೀನಿ ಅಂತ ಇಲ್ಲೆಲ್ಲ ಅಪ್ಪ ಅಮ್ಮ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಒನ್ ಡೇ ಒನ್ ಡೇ ಲೋಕ್ ಬೇಕಾದ್ರೆ ಕಾಲ್ ಮಾಡಿದೆ, ಅವ್ರ ಅಮ್ಮ ಪಿಕ್ ಮಾಡ್ಬಿಟ್ಟು ತಲೆನೋವು ಮಲಗಿದಾಳೆ ಕೊಡಲ್ಲ ಫೋನು ಅಂತಂದ್ರು. ಅದಾದ್ಮೇಲೆ ಟೂ ಡೇಸ್ ಎಲ್ಲ ಫುಲ್ ಟ್ರೈ ಮಾಡಿದೆ, ಇವಳು ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ರು, ಇವಳು ಫೋನ್ ಸಿಮ್ ಮುರಿದಾಕ್ಬಿಟ್ರು. ತ್ರೀ ಡೇಸ್ ಎಲ್ಲ ಆಯಿತು. ಫೋರ್ ಡೇಸ್ಗೆ ನಾನು ತಡೆಯೋಕ್ಕಾಗ್ದಲೇ ಆಮೇಲೆ ಅವರೆಲ್ಲ ಹೋಗಿ ಕೇಳಿದಾಗ ಅವ್ರೇನು ರೆಸ್ಪಾನ್ಸ್ ಮಾಡಲಿಲ್ಲ, ಹಂಗೆ ಹಿಂಗೆ ಏನೇನೆಲ್ಲ ಮಾತಾಡಿದ್ರು. ಅದಾದ್ಮೇಲೆ ಈ ನಾನು ಸುಮ್ಮನೆ ನಾನು ಸ್ವಲ್ಪ ಡಿಪ್ರೆಸ್ ಆಗ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಅವಾಗ ಇವಳು ನನಗೆ ಅನ್ನೋನ್ ಅನ್ನೋನ್ ನಂಬರ್ ಇನ್ಸ್ಟಾ ಐಡಿಲಿ ಅವ್ರು ಸಿಮ್ ಮುರಿದಾಕಿದ್ರು. ಸಿಮ್ ಮುರಿದಾಕಿದ್ರೆ ಇನ್ಸ್ಟಾ ಐಡಿ ಯೂಸ್ ಆಗುತ್ತೆ. ಅದನ್ನ ಇವಳು ಫೋನಲ್ಲೇ ಫೋನ್ ಎತ್ಕೊಂಡು ಇನ್ಸ್ಟಾ ಐಡಿಲಿ ಹಿಂಗೆ ಹಿಂಗೆಲ್ಲ ನಡೀತಾ ಇದ್ದೆ, ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗು, ನಾನು ಡೈವರ್ಸ್ ಎಲ್ಲ ಅವಳು ತಾಳಿ ಕಾಲುಂಗ್ರೆಲ್ಲ ಕಿತ್ಕೊಂಡು ತಾಳಿ ಎಲ್ಲ ಹರಿದಾಕಿದ್ದಾರೆ, ಕಾಲುಂಗ್ರೆಲ್ಲ ಕಿತ್ಕೊಂಡಿದ್ದಾರೆ. ಮತ್ತೆ ಈ ಥರ ಎಲ್ಲ ಮಾಡಿ ಅವಳನ್ನ ಅಲ್ಲೇ ಇದು ಮಾಡ್ತಿದ್ರು. ಈಗ ಅಲ್ಲೇ ಇಲ್ಲಿಗೆ ದುಬೈಗೆ ದುಬೈ ಕಳ್ಸೆಲ್ಲ ಪ್ಲಾನ್ ಇತ್ತು. ಮತ್ತೆ ಅವಳಿಗೆ ಡೈವರ್ಸ್ ಎಲ್ಲ ಅಪ್ಲೈ ಮಾಡಿದ್ರಂತೆ. ಸೊ ಅದಕ್ಕೋಸ್ಕರ ಎಲ್ಲ ಗೊತ್ತಾಗಿ ಅವಳಿಗೆ ನಾನು ಬಿಟ್ಟರೆ ಆಗ್ದಲೆ ಅವಳೇ ನನಗೆ ಮೆಸೇಜ್ ಮಾಡಿದ ಪ್ರೂಫ್ ಎಲ್ಲ ಇದೆ. ನಾನು ಸಾಹೇಬ್ರಿಗೆ ನಾನು ಅದನ್ನ ಮಾಹಿತಿ ಕೊಟ್ಟಿದ್ದೀನಿ, ಅವಳೇ ಮೆಸೇಜ್ ಮಾಡಿರೋದು, ನಾನು ರೆಸ್ಪಾನ್ಸ್ ಮಾಡಿರೋದು ಏನು ಮಾಡಿಲ್ಲ ನಾನು. ಬೆಳಿಗ್ಗೆ ಅದಾದಮೇಲೆ ಅವಳಿಗೆ ನೈಟು ನಾನು ಹಿಂಗೆ ಮ್, ಆ, ಅಂತ ಮೆಸೇಜ್ ಮಾಡಿ ಮಲ್ಕೊಂಡು ಮಾರ್ನಿಂಗ್ ನಾನಿಲ್ಲಿ ಪೋಸ್ಟ್ ಆಫೀಸ್ಗೆ ಏನೋ ಅಪ್ಪ ದುಡ್ಡು ಕೊಡಬೇಕು ಅಂತ ಬಂದಿದ್ದಾರೆ, ಅಲ್ಲಿ ನಾನು ಬರ್ತೀನಿ, ನೀನು ಬಂದು ನನಗೆ ಅವ್ರು ಯಾರನ್ನೂ ಕೇಳೋದು ಬೇಡ, ಕೇಳಿದ್ರೆ ನನಗಲ್ಲೆಲ್ಲ ಯಾರು ಬಿಡಲ್ಲ, ನನಗೆಲ್ಲ ನಿನ್ನ ಫೇವರ್ ಯಾರು ಮಾತಾಡೋದು, ಆಪೋಸಿಟ್ ಮಾತಾಡ್ತಾರೆ, ನೀನು ಬಂದು ನನ್ನ ಕಣ್ಣಿಗೆ ಕಾಣಿಸ್ಕೊ, ಅದು ಏನೇ ಆಗಲಿ ಬಂದು ಹತ್ಕೋತೀನಿ ಅಂತ ಬಂದು ಹತ್ಕೊಂಡ್ಲು. ಹತ್ಕೊಂಡ ತಕ್ಷಣ ಅವ್ರ ಅಪ್ಪ ಬಂದ್ಬಿಟ್ಟು ಕೈ ಕೊ- ಕೈ ಹಿಂಗೆ ಹಿಂಗೆ ಹಿಡ್ಕೊಂಡ್ರು. ಹಿಡ್ಕೊಂಡು ಹಿಡ್ಕೊಂಡು ಗ್ಲಾಸಿಗೆ ಸಿಗಾಕೊಂಡ್ಬಿಡ್ತು. ಆಮೇಲೆ ಇವಳು ಕೈ ಬಿಟ್ಟ ತಕ್ಷಣ ಅವ್ರ ಅಪ್ಪ ಬಿದ್ದರು. ಅದನ್ನ ನಾನು ಕಿಡ್ನಾಪ್ ಮಾಡಿದ್ದೀನಿ ಅಂತ ಎಲ್ಲ news ಸ್ಪ್ರೆಡ್ ಮಾಡಿದ್ದಾರೆ. ಸೊ ಅದಕ್ಕೆ ಅವಳದು ಒಪಿನಿಯನ್ನೇ ನಾನು ಡೈರೆಕ್ಟಾಗಿ ನಿಮಗೆ ಸೋಷಿಯಲ್ media ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ನಿಮ್ಗೆ ಹೇಳ್ತೀನಿ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.